ಕುಮಾರಸ್ವಾಮಿ ಅವರು ಬೆಂಕಿ ಇಡುವ ಕೆಲಸವನ್ನ ಮೊದಲು ಬಿಡಲಿ. ಬೆಂಕಿ ಇಡುವ ಕೆಲಸವನ್ನ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಮೊದಲು ಬಿಡಲಿ ಅಂತ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ತಿಳಿಸಿದರು. ಮಾಗಡಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಲ್ಲೇ ಹೋದರೂ ಬೆಂಕಿ ಹಚ್ಚೋದ ಕೆಲಸ. ಅವರು ಯಾವತ್ತೂ ಅಭಿವೃದ್ಧಿ ವಿಚಾರದಲ್ಲಿ ಮತ ಕೇಳಿಲ್ಲ. ಅವರ ಮನಸ್ಥಿತಿಯೂ ಕೂಡ ಹಾಗೆ ಇದೆ, ಅದಕ್ಕೆ ತಕ್ಕಂತೆ ಮಾತನಾಡಿದ್ದಾರೆ ಅಂತ ಹೇಳಿದರು. ನಾನು ಸಂಸದನಾದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ತೇನೆ, ಪ್ರಧಾನಿ ಮೋದಿ ಅವರನ್ನ ಕರೆದುಕೊಂಡು ಬಂದು ಉದ್ಘಾಟನೆ ಮಾಡಿಸ್ತೇನೆ ಎಂದಿದ್ರು. ಮೊದಲು ಆ ಕೆಲಸವನ್ನ ಮಾಡಲಿ ಅಂತ ತಿಳಿಸಿದರು.
ಪಾಪ ಕುಮಾರಸ್ವಾಮಿ ಅವರು ಹಂಗೆ ಮಾತಾಡೋದು, ಅವ್ರ ಮಾತಿಗೂ ಅವರ ಕೃತಿಗೂ ಒಂದಕ್ಕೊಂದಕ್ಕೆ ಹೋಲಿಕೆ ಆಗೋದಿಲ್ಲ. ಕುಮಾರಸ್ವಾಮಿ ಅವರು ಎಲ್ಲೋದ್ರು ಬೆಂಕಿ ಹಚ್ಚಕ್ಕಂತ ಕೆಲಸನೇ ಅಲ್ವಾ? ಕಡ್ಡಿ ಇಲ್ದೇನೆ, ಅದೇನೋ ಬೆಂಕಿ ಕಡ್ಡಿ ಇಲ್ದೇನೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಕುಮಾರಸ್ವಾಮಿ ಅವರು ಮಾಡ್ತಾರೆ. ಪಾಪ ಅವ್ರು ಅವ್ರ ಕೆಲಸನೇ ಅದು. ಅವ್ರ ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಕೂಡ ಅಭಿವೃದ್ಧಿ ಮಾಡಿದ್ದೀನಿ ಮತ ಓಟ್ ಕೊಡಿ ಅಂತ ಕೇಳಿಲ್ಲ. ಇವೆಲ್ಲವನ್ನ ಬಿಟ್ಟು ನಾನೇನಾದ್ರೂ ಎಂ ಪಿ ಆದ್ರೆ ಮೇಕೆದಾಟನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮೋದಿ ಕರ್ಕೊಂಬಂದು ಅದಕ್ಕೆ ಹಣ ಬಿಡುಗಡೆ ಮಾಡಿ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳೋರಲ್ಲ, ಅದನ್ನ ಮಾಡಿ ಕೇಳಿ ಮೊದಲು. ಇವೆಲ್ಲ ಬೆಂಕಿ ಹಚ್ಚೋ ಕೆಲಸ ಬಿಡ ಕೇಳಿ ಅವ್ರಿಗೆ, ಅದನ್ನ ಮಾಡ್ಲಿ.
ಸರ್, ಈಗ ಕಾಂಗ್ರೆಸ್ ರಾಜಕೀಯ ಸರ್ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ
ವೀರೇಂದ್ರ ಪಾಟೀಲ್ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿ, ಹಿಂದೆ ಚನ್ನಪಟ್ಟಣ ರಾಮನಗರದಲ್ಲಿ ವೀರೇಂದ್ರ ಪಾಟೀಲ್ ಅವರು ಕೆಳಗಿಳಿದಾಗ ಇದೇ ತರ ಗಲಾಟೆ ಮಾಡ್ತಿದ್ರು. ಈಗ ಉಪಚುನಾವಣೆ ಇದೆ, ಅದಕ್ಕೋಸ್ಕರ ಗಲಾಟೆ ಮಾಡ್ತಾವ್ರೆ ಅಂತ.
ಅವ್ರ ಮನಸ್ಥಿತಿ, ಕುಮಾರಸ್ವಾಮಿ ಅವ್ರ ಮನಸ್ಥಿತಿ ಬಗ್ಗೆ ಮಾತಾಡೋರೆ. ನಮ್ಗೆ ಯಾರಿಗೂ ಕೂಡ ಆ ಮನಸ್ಥಿತಿ ಇಲ್ಲ. ನಾವು ನಮ್ಮ ನಾಯಕರಾದ ಸಿದ್ದರಾಮಯ್ಯನವ್ರ ಮೇಲೆ ಅತೀವವಾದಂತ ವಿಶ್ವಾಸ ಇದೆ. ಅವ್ರು ಇರೋವರೆಗೂ ಕೂಡ ಅವರೇ ಅನಭಿಕ್ಷಿಕ್ತ ದೊರೆ, ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ನಂತರ ನಮ್ಗಳ ಕ್ಲೈಮ್, ಜಿಲ್ಲೆಯವ್ರ ಕ್ಲೈಮ್.
ಸರ್. ಕಾಂಗ್ರೆಸ್ನವರು ಸರ್ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದಾರೆ. ಎಫ್ I R ದಾಖಲಾಗಿದೆ, ಅದರಲ್ಲಿ ಇಪ್ಪತ್ನಾಲ್ಕು A one A A twenty four ವರೆಗೂ ಕೂಡ ಹಿಂದೂಗಳನ್ನ ಫಸ್ಟ್ ಆರೋಪಿಗಳನ್ನ ಮಾಡಿದ್ದಾರೆ, ಕಲ್ತೂರಾಟಗಳನ್ನ ಮಾಡಿಲ್ಲ ಅಂತನ್ನುವಂತ ಆರೋಪ ಇದೆ ಸರ್.
ಅದಕ್ಕೆ ಇವ್ರನ್ನೇ ತನಿಖಾಧಿಕಾರಿಗಳಾಗಿ ಮಾಡಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮನವಿ ಮಾಡ್ತೀನಿ. ಕುಮಾರಸ್ವಾಮಿ ಅವರೇ ತನಿಖಾಧಿಕಾರಿಗಳಾದ್ರೆ ಬಹುಶಃ ಯಾರ್ಯಾರು ಏನೇನು ಮಾಡೋರೆ ಅಂತ ಅವರೇ ವರದಿ ಕೊಡ್ಲಿ, ಆಮೇಲೆ ಅವ್ರು ಹೇಳ್ದಂಗೆ ಮಾಡ್ತೀವಿ.
ಅಂದ್ರೆ ಸರ್, ಈಗ ನಾಗಮಂಗಲದ ಗಲಭೆ ಪ್ರಕರಣ ರಾಜಕೀಯ ತಿರುವು ಪಡ್ಕೋತಾ ಇದೆಯಾ ಅಂತ ಹೇಳಿ.
ಅದನ್ನ ನೀವು ಮಾಧ್ಯಮದವರು ಮತ್ತೆ ವಿರೋಧ ಪಕ್ಷದವರು ರಾಜಕೀಯ ತಿರುವನ್ನ ಕೊಡ್ತಾ ಇದ್ದೀರಾ. ನಾವೇನು ಆ ಭಾವನೆಯನ್ನು ಇಟ್ಕೊಂಡಿಲ್ಲ. ಸಣ್ಣ ಪುಟ್ಟ ಗಲಾಟೆಗಳು ಎಲ್ಲ ಕಡೆ ಆಗ್ತವೆ, ಅದರಂತೆ ಅಲ್ಲೂ ಆಗಿದೆ. ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ತದೆ.
ಇದು ಸಣ್ಣ ಪುಟ್ಟ ಗಲಾಟೆ ಅಲ್ಲ, ದೊಡ್ಡ ಗಲಾಟೆ ಅಂತ ಬಿಜೆಪಿ ಅವರು ಹೇಳ್ತಾ ಇರೋದು ಸರ್. ಅದನ್ನ ಸಣ್ಣ ಪುಟ್ಟ ಅಂತ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ ಅಂತ.
ನಾನು ಹೇಳ್ ನಾನ್ ನಾನು ಹೇಳ್ತಾ ಇಲ್ವಾ, ಯಾರು ತಪ್ಪು ಮಾಡೋರೋ ಅವ್ರಿಗೆ ಶಿಕ್ಷೆ ಆಗ್ತದೆ. ನಾವ್ ಹೇಳಿದೀವಿ ಈಗಾಗ್ಲೇ, ಯಾವುದೋ ಒಂದು ಧರ್ಮವನ್ನ ಓಲೈಕೆ ಮಾಡ್ತಕ್ಕಂಥ ಸಂಸ್ಕೃತಿ ನಮ್ಮ ಪಕ್ಷದಲ್ಲಿ ಇಲ್ಲ. ನಾವೆಲ್ಲಾ ಧರ್ಮಕ್ಕೂ ಕೂಡ ಗೌರವ ಕೊಡ್ತಕ್ಕಂಥವ್ರು. ಆ ಧರ್ಮದ ವಿಚಾರವನ್ನು ಇಟ್ಕೊಂಡು ಯಾರು ತೊಂದರೆ ಕೊಡ್ತಾರೋ ಅವ್ರ ಶಿಕ್ಷೆನ ಅನುಭವಿಸಲೇಬೇಕು ಅಂತೇಳಿ ನಮ್ಮ ಒತ್ತಾಯ.
Thank.